ಕೆಲವೊಂದ್ಸಲ ಪ್ರಶ್ನೆಗಳು ಮನಸ್ಸಲ್ಲಿ ಮೂಡೋದಿರುತ್ತೆ. ಒಳ್ಳೆಯವ್ರಿಗೆ ಯಾಕೆ ಒಳ್ಳೇದಾಗಲ್ಲ, ಯಾವಾಗ್ಲೂ ಕೆಟ್ಟವರಿಗೇನೆ ಒಳ್ಳೇದಾಗ್ತಾ ಇರುತ್ತೆ, ನಾವೇನೇ ಒಳ್ಳೆತನ ಮಾಡಿದ್ರು ಅದಕ್ಕೆ ಬೆಲೆ ಇಲ್ವಾ, ಈ ಜಗತ್ತಲ್ಲಿ ಬರೀ ಕೆಟ್ಟದ್ದೇ ಯಾಕೆ ವಿಜೃಂಭಿಸ್ತಾ ಇದೆ, ಇಂಥದ್ದೆಲ್ಲ ಪ್ರಶ್ನೆಗಳು ಮೂಡುತ್ತೆ ಅಲ್ವಾ? ಇದೇ ತರಹದ ಪ್ರಶ್ನೆಗಳು ಮೂಡಿದಾಗ ಬಹುಶಃ ಈ ಕಥೆಯನ್ನ ನೆನಪು ಮಾಡ್ಕೊಂಡ್ರೆ ಮನಸ್ಸಿಗೆ ಸಮಾಧಾನ ಆಗ್ಬೋದು ಅಂತ ಅನಿಸ್ತು. ಅದಕ್ಕೆ ನಿಮ್ ಜೊತೆ ಹಂಚ್ಕೋತಾ ಇದ್ದೀನಿ. ಒಮ್ಮೆ ನಾರದ ಮುನಿಗಳು ಮಹಾವಿಷ್ಣುವನ್ನ ಇದೇ ರೀತಿ ಪ್ರಶ್ನೆಯನ್ನ ಕೇಳಿದ್ರಂತೆ. ಅಲ್ಲ ಮಹಾವಿಷ್ಣು ಮಹಾಸ್ವಾಮಿಗಳೇ, ನೀವು ನಿಮ್ಮನ್ನ ಆರಾಧಿಸುವವರಿಗೆ, ನಿಮ್ಮನ್ನ ಪೂಜಿಸುವವರಿಗೆ, ಭಕ್ತಿಯಿಂದ ಭಜಿಸುವವರಿಗೆ ಕಷ್ಟಗಳನ್ನ ಕೊಡ್ತೀರಾ. ಅದೇ ರೀತಿಯಲ್ಲಿ ಯಾರು ನಿಮ್ಮ ಆರಾಧನೆ ಮಾಡೋದಿಲ್ವೋ, ಯಾವಾಗ್ಲೂ ಕೆಟ್ಟತನವನ್ನೇ ಮಾಡ್ಕೊಂಡಿರ್ತಾರೋ, ಸ್ವಾರ್ಥಿಗಳಾಗಿರ್ತಾರೋ, ಇನ್ನೊಬ್ಬರಿಗೆ ಉಪಕಾರ ಮಾಡೋದಿಲ್ವೋ ಅಂಥವರಿಗೆ ನೀವ್ ಯಾವಾಗ್ಲೂ ಒಳ್ಳೇದನ್ನೇ ಮಾಡ್ತೀರಾ. ಇದು ಯಾಕೆ ಸ್ವಾಮಿ ಹೀಗೆ ಅಂತ ಕೇಳ್ತಾರಂತೆ. ಸರಿ ನಾರದರೆ, ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ನಾನು ಕೊಡ್ತೀನಿ, ಬನ್ನಿ ಲೋಕ ಸಂಚಾರ ಮಾಡ್ಬಿಟ್ಟು ಬರೋಣ ಅಂತ ಮಹಾವಿಷ್ಣು ನಾರದರನ್ನ ಕರ್ಕೊಂಡು ಭೂಲೋಕದಲ್ಲಿ ಲೋಕ ಸಂಚಾರಕ್ಕೆ ಅಂತ ಬರ್ತಾರಂತೆ. ಆಗ ಅವರಿಬ್ರು ವೇಷ ಮರೆಸಿಕೊಂಡು ಭಿಕ್ಷುಕರಾಗಿ ಒಬ್ಬ ಶ್ರೀಮಂತನ ಮನೆ ಬಾಗಿಲಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಭಿಕ್ಷೆಯನ್ನ ಬೇಡಿದಾಗ ಆ ಶ್ರೀಮಂತ ಹೇಳ್ತಾನಂತೆ, ನಿಮಗೆ ಬೆಳಿಗ್ ಬೆಳಿಗ್ಗೆ ಭಿಕ್ಷೆ ಬೇಡೋದಕ್ಕೆ ಬೇರೆ ಯಾರ ಮನೆನೂ ಸಿಗ್ಲಿಲ್ವಾ, ನನ್ ಮನೆನೇ ಆಗ್ಬೇಕಾಗಿತ್ತ ನಿಮಗೆ? ಹಾಗೆ ನೀವು ಏನಾದ್ರೂ ಕೆಲಸ ಮಾಡ್ಕೊಂಡು ತಿನ್ನಿ ಹೋಗಿ, ಬಂದ್ರು ಭಿಕ್ಷೆ ಬೇಡೋದಕ್ಕೆ, ನನಗೆ ಇಲ್ಲಿ ಕೊಡೋದಕ್ಕೇನು ಉಳ್ದಿಲ್ಲ ಇಲ್ಲಿ ನಿಮ್ಗೆ, ಹೋಗ್ ಹೋಗಿ ಅಂತ ಬಾಯಿಗೆ ಬಂದ ಹಾಗೆ ಬೈದು ಅಲ್ಲಿಂದ ಅವರನ್ನ ಕಳಿಸ್ತಾನಂತೆ. ಹಾಗೆಯೇ ಆ ಭಿಕ್ಷುಕರು ವೃದ್ಧರಾಗಿ ಅಸಹಾಯಕ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಅವನ ಗಮನವನ್ನ ಅದು ಸೆಳೆಯೋದೇ ಇಲ್ಲ. ನಿರ್ದಾಕ್ಷಿಣ್ಯವಾಗಿ ಬಾಗಿಲು ಮುಚ್ಚಿ ಹೊರಟು ಹೋದಂತಹ ಅವನನ್ನ ನೋಡಿ ನಾರದರು ಅನ್ಕೊಳ್ತಾರಂತೆ, ದೇವರು ಈಗ ಅವನಿಗೆ ಶಾಪ ಕೊಡ್ತಾನೆ, ಅವನಿಗೆ ಎಲ್ಲ ಸಂಪತ್ತುಗಳು ನಾಶವಾಗಿ ಹೋಗ್ಲಿ, ಅವನ ಹತ್ರ ಏನೂ ಇಲ್ಲದೆ ಇರ್ಲಿ, ಅಥವಾ ಹೀಗೆ ಇಂಥದ್ದೇ ಏನಾದ್ರೂ ಹೇಳಬಹುದು ಅಂತ ಲೆಕ್ಕಾಚಾರವನ್ನ ಮನಸ್ಸಲ್ಲಿ ಹಾಕ್ತಾ ಮುಂದಕ್ಕೆ ಹೆಜ್ಜೆ ಇಡ್ತಾ ಇದ್ದಾಗ ಮಹಾವಿಷ್ಣು ಹೇಳ್ತಾನಂತೆ, ಇವನಿಗೆ ಇನ್ನಷ್ಟು ಸಂಪತ್ತು ಲಭಿಸಲಿ ಅಂತ. ಆ ರೀತಿ ಆಶೀರ್ವಾದವನ್ನ ಮಾಡಿ ಅಲ್ಲಿಂದ ಮುಂದಕ್ಕೆ ಹೋಗ್ತಾರಂತೆ. ಇವನಿಗೆ ಆಶ್ಚರ್ಯ ಆಗುತ್ತೆ, ಏನಪ್ಪಾ ಇದು ಈ ರೀತಿ ಹೇಳ್ತಿದಾರಲ್ಲ ಅಂತ. ಆದ್ರೂ ಅವನ್ ಪ್ರಶ್ನೆ ಮಾಡಲ್ಲ, ಸುಮ್ಮನೆ ಇದ್ ಬಿಡ್ತಾನೆ, ಮತ್ತೆ ಕೇಳೋಣ ಅಂತ ಅನ್ಕೊಂಡು. ಹೀಗೆ ಮುಂದಕ್ಕೆ ಹೆಜ್ಜೆ ಹಾಕ್ತಾ ಇರುವಾಗ ಒಬ್ಬ ವೃದ್ಧೆಯ ಮನೆಯ ಬಳಿ ಹೋಗ್ತಾರಂತೆ. ಅಲ್ಲಿ ಆಕೆ ಹತ್ರ ಏನೂ ಇರ್ಲಿಲ್ಲ, ಒಂದು ದನ ಮಾತ್ರ ಇರುತ್ತೆ. ತುಂಬಾ ಬಡತನದ ಬದುಕು, ಗುಡಿಸಲಲ್ಲಿ ವಾಸವಾಗಿರ್ತಾಳೆ. ಇವ್ರು ಬಂದಿದ್ದನ್ನ ನೋಡಿ ಇವರನ್ನ ಉತ್ತಮ ರೀತಿಯಲ್ಲಿ ಸ್ವಾಗತ ಮಾಡ್ತಾರೆ. ಆದ್ರೆ ಅವರು ಹಸಿವಾಗ್ತಾ ಇದೆ ಅಂತಂದಾಗ ಆಕೆಯಲ್ಲಿ ಕೊಡೋದಕ್ಕೆ ಏನೂ ಇರೋದಿಲ್ಲ, ಬಡತನ ತಾಂಡವವಾಡ್ತಾ ಇದ್ದಂತಹ ಗುಡಿಸಲದು. ಆದ್ರೆ ಆಕೆ ಹೇಳ್ತಾಳೆ, ನನ್ನ ಹತ್ರ ನಿಮಗ್ ಕೊಡೋದಕ್ಕೆ ಏನೂ ಇಲ್ಲ, ನಿಮಗೆ ನನ್ನ ದನದ ಹಾಲನ್ನೇ ನಾನು ನೀಡ್ತೇನೆ, ಅದನ್ನೇ ತಾವು ಸೇವಿಸ್ಬೇಕು, ಹೊಟ್ಟೆ ತುಂಬ ಸೇವಿಸಿ ನನ್ನನ್ನ ಆಶೀರ್ವದಿಸ್ಬೇಕು ಅಂತ ಕೇಳ್ಕೊತಾಳೆ. ಆಗ ಅವರು ಆ ಹಾಲನ್ನ ಸ್ವೀಕರಿಸ್ತಾರೆ. ಅಲ್ಲಿಂದ ಬರುವಾಗ ದೇವರು ಬಹುಶಃ ಆ ಮುದುಕಿಗೆ ಧನಧಾನ್ಯ ಸಂಪತ್ತನ್ನ ಕೊಡಬಹುದು ಅಂತ ನಾರದರು ಅನ್ಕೋತಾರಂತೆ. ಆದ್ರೆ ಮಹಾವಿಷ್ಣು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಆ ಮುದುಕಿಯ ದನ ಆದಷ್ಟು ಬೇಗ ಈ ಪ್ರಪಂಚವನ್ನ ಬಿಟ್ಟು ಹೋಗಲಿ ಅನ್ನುವಂತಹ ಮಾತನ್ನ ಹೇಳ್ತಾರಂತೆ. ಈಗ ನಾರದರಿಗೆ ಖಂಡಿತವಾಗ್ಲೂ ಪ್ರಶ್ನೆ ಮೇಲೆ ಪ್ರಶ್ನೆ ಬರ್ತಾ ಇರುತ್ತೆ. ಅವರು ಸಡನ್ ಆಗಿ ಕೇಳ್ಬಿಡ್ತಾರೆ ದೇವ್ರ ಹತ್ರ, ಅಲ್ಲ ಮಹಾವಿಷ್ಣು, ಇದ್ಯಾವ ನ್ಯಾಯ? ಆ ಶ್ರೀಮಂತ ನಮಗೆ ಏನೂ ಕೊಡ್ಲಿಲ್ಲ, ಅವನಿಗೆ ಮನೆ ತುಂಬಾ ಇನ್ನೂ ಸಂಪತ್ತು ಜಾಸ್ತಿ ಆಗ್ಲಿ ಅಂತ ಹಾರೈಸಿದ್ರಿ, ಆದ್ರೆ ಈ ನಮ್ಮನ್ನ ಉಪಚಾರ ಮಾಡಿದಂತಹ ಈ ವೃದ್ಧೆಗೆ ನೀವು ಕೊಟ್ಟಂತಹ ವರವಾದ್ರೂ ಏನು? ಅವಳ ಹತ್ರ ಇದ್ದಿದ್ದೇ ಏಕೈಕ ಆಸ್ತಿ ಅಂತಂದ್ರೆ ಅವಳ ಒಂದು ದನ. ಆ ದನವೇ ಸಾಯಲಿ ಅನ್ನುವಂತೆಯೇ ನೀವು ಒಂದು ಆಶೀರ್ವಾದವನ್ನ ನೀಡಿದ್ರಲ್ಲ, ಯಾಕೆ ಹೀಗೆ, ಯಾಕೆ ಹೀಗೆ ಮಾಡಿದ್ರಿ ಅಂತ. ಆಗ ಮಹಾವಿಷ್ಣು ಹೇಳ್ತಾರಂತೆ, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಆ ದನ ಸಾಯ್ಲಿಲ್ಲ ಅಂತಂದ್ರೆ ಅದಕ್ಕಿಂತ ಮೊದಲು ಅಜ್ಜಿ ತಾನೇನಾದ್ರೂ ಸತ್ತು ಹೋದ್ರೆ ಆ ದನಕ್ಕೆ ನನ್ನ ನಂತರ ಯಾರು ಅಂತ ಪ್ರತಿ ಕ್ಷಣ ಯೋಚನೆ ಮಾಡ್ತಾ ಇರ್ತಾಳೆ. ಜೀವನದ ಕೊನೆಯ ಗಳಿಗೆಯಲ್ಲಿ ಅವಳ ಮನ್ಸಲ್ಲಿ ಈ ದನವನ್ನ ಯಾರು ಸಾಕ್ತಾರೆ, ನಾನಿಲ್ಲದೆ ಇದ್ರೆ ಈ ದನವನ್ನ ಯಾರು ಚೆನ್ನಾಗಿ ನೋಡ್ಕೋತಾರೆ, ಈ ದನದ ಹೊಟ್ಟೆಗೆ ಆಹಾರವನ್ನ ಯಾರು ನೀಡ್ತಾರೆ, ಪಾಪ ಆ ದನ ಆಹಾರ ಇಲ್ದೇನೆ ಸತ್ತೋದ್ರೆ ಏನ್ ಕತೆ ಅಂತ ದನದ ಬಗ್ಗೆನೇ ತನ್ನ ಕೊನೆಗಾಲದಲ್ಲಿ ಯೋಚನೆ ಮಾಡ್ಕೊಂಡಿರ್ತಾಳೆ. ಈ ರೀತಿ ಯೋಚನೆ ಮಾಡ್ತಾ ಮಾಡ್ತಾ ಕೊನೆಗಾಲದಲ್ಲಿ ಅವಳು ಏನನ್ನ ಯೋಚನೆ ಮಾಡ್ತಾಳೋ ಅದೇ ಅಲ್ಲಿ ಮುಖ್ಯವಾಗುತ್ತೆ. ಅಲ್ಲಿ ಭಗವಂತನ ಪಾದವನ್ನ ಸೇರೋದಕ್ಕೆ, ಸ್ವರ್ಗವನ್ನ ಸೇರೋದಕ್ಕೆ, ಇನ್ನೊಂದು ಜನ್ಮದಲ್ಲಿ ಉತ್ತಮವಾದಂಥ ಬದುಕನ್ನ ಸಾಗಿಸೋದಕ್ಕೆ, ಈ ಪ್ರಪಂಚದಿಂದ ಮುಕ್ತಿಯನ್ನ ಪಡೆಯೋದಕ್ಕೆ ಅದು ಸಾಧ್ಯ ಆಗೋದಿಲ್ಲ. ಆ ಕೊರಗನ್ನೋದು ಆತ್ಮದಲ್ಲಿ ಹಾಗೆಯೇ ಉಳಿದು ಬಿಡುತ್ತೆ. ಅವಳಿಗೆ ಆ ಮುಂದಿನ ಜನ್ಮ ಅನ್ನೋದನ್ನ, ಒಂದು ಒಳ್ಳೆಯ ಜನ್ಮವನ್ನ ಅನುಭವಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅವಳು ಸಾಯುವಾಗ ಪ್ರಶಾಂತವಾಗಿ ಯಾವುದೇ ರೀತಿಯಾದಂತಹ ಚಿಂತೆ ಇಲ್ಲದೆ ಸಾವನ್ನ ಅಪ್ಪಿದಾಗ ಅವಳಿಗೆ ಮೋಕ್ಷ ಸಿಗುತ್ತೆ, ಮುಕ್ತಿ ಸಿಗುತ್ತೆ, ಭಗವಂತನ ನಾಮಸ್ಮರಣೆಯಲ್ಲಿ ಕಳೀತಾಳೆ ಅವಳು. ಹಾಗಾಗಿ ನಾನು ಈ ರೀತಿ ಹೇಳಿದೆ ಅವಳಿಗೆ ಅಂತ ಹೇಳ್ತಾರೆ. ಸರಿ, ಇನ್ನು ಆ ಶ್ರೀಮಂತನಿಗೆ ಇನ್ನೂ ಧನ ಸಂಪತ್ತು ಸಿಗ್ಲಿ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಅವನು ತನ್ನ ಬದುಕಿನ ಕೊನೆಗಳಿಗೆವರೆಗೂ ಈ ಹಣವನ್ನ ಸಂಗ್ರಹ ಮಾಡೋದಕ್ಕಾಗಿಯೇ ಹೆಚ್ಚಿನ ಸಮಯವನ್ನ ವ್ಯಯ ಮಾಡ್ತಾನೆ. ಸಂಗ್ರಹ ಮಾಡಿ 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 ಕೊನೆಗಾಲದಲ್ಲೂ ಅವನಿಗೆ ಹಣದ ಚಿಂತೆಯೇ ಇರುತ್ತೆ. ಭಗವಂತನ ಧ್ಯಾನವಾಗ್ಲಿ ಅಥವಾ ಒಳ್ಳೆ ಕೆಲಸ ಮಾಡೋದನ್ನಾಗ್ಲಿ ಏನನ್ನು ಕೂಡ ಮಾಡೋದಿಲ್ಲ ಅವನು. ಇದರಿಂದಾಗಿ ಅವನು ಮುಂದಿನ ಜನ್ಮದಲ್ಲಿ ನಿಧಿಯನ್ನ ಕಾಯುವಂತಹ ಸರ್ಪವಾಗಿ ಜನಿಸ್ತಾನೆ. ಅಷ್ಟೇ ಅವನ ಜನ್ಮ ಮುಗಿದೋಯ್ತು. ಈ ಜನ್ಮದಲ್ಲೂ ಕೂಡ ಅವನಿಗೆ ಹಣದ ವಿನಃ ಬೇರೆ ಯಾವುದೇ ರೀತಿಯಾದಂತಹ ಒಂದು ಸುಖವನ್ನ, ಖುಷಿಯನ್ನ, ಸಮೃದ್ಧಿಯನ್ನ ಅನುಭವಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿಯೇ ಪ್ರತಿಯೊಬ್ಬರ ಜನ್ಮದ ಹಿಂದೆನೂ ಒಂದೊಂದು ರಹಸ್ಯ ಇದ್ದೇ ಇರುತ್ತೆ. ಅದು ಯಾಕೆ ಹೀಗೆ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಮಾಡೋದಕ್ಕೆ ಹೋಗ್ಬಾರ್ದು. ಒಳ್ಳೆತನ ಇದ್ರೆ ಅದು ಖಂಡಿತ ಕಾಪಾಡೇ ಕಾಪಾಡುತ್ತೆ ಯಾವುದಾದ್ರೂ ಒಂದು ರೂಪದಲ್ಲಿ. ಅದು ಕಾಪಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಆ ವ್ಯಕ್ತಿಯ ಆತ್ಮದಲ್ಲಿ ಒಂದು ತೃಪ್ತಿ ಇರುತ್ತೆ. ಮನಸಾಕ್ಷಿ ಅನ್ನೋದ್ರಲ್ಲಿ ಕೊರಗು ಉಳ್ಕೊಳ್ಳೋದಿಲ್ಲ.
ಯಾವುದೇ ರೀತಿಯಾದಂತಹ ಒಂದು ಕಲ್ಮಶ ಅಥವಾ ಯಾವುದೇ ರೀತಿಯಾದಂತಹ ಒಂದು ಭಾರ ಇಲ್ಲದೇನೆ ಹಗುರವಾದಂತಹ ಮನಸ್ಸು ಮೋಕ್ಷದತ್ತ ಸಾಗತ್ತೆ. ಹಾಗೆ ಆ ವ್ಯಕ್ತಿ ಕೂಡ ಈ ಒಂದು ಜಗತ್ತನ್ನ ಬಿಟ್ಟು ಹೋಗುವಾಗ ಬಹಳ ಶಾಂತಿಯಿಂದ ಈ ಜಗತ್ತನ್ನ ಬಿಟ್ಟು ಹೋಗ್ತಾನೆ ಅನ್ನುವಂಥದ್ದು. ಹೀಗೆ ಇಂತಹ ಗಳಿಗೆಗಳು ಪ್ರತಿಯೊಬ್ಬನ ಜೀವನದಲ್ಲೂ ಬರ್ತಾ ಇರುತ್ತೆ. ಹೌದು, ದೇವರು ಒಂದಲ್ಲ ಒಂದು ರೂಪದಲ್ಲಿ ಮನುಷ್ಯನ ಬಳಿ ಬಂದೇ ಬರ್ತಾನೆ. ಆದರೆ ಆ ರೂಪಗಳನ್ನ ಗುರುತಿಸುವಲ್ಲಿ ಮನುಷ್ಯ ಶಕ್ತನಾಗಿರ್ಬೇಕಷ್ಟೆ. ಅವನಿಗೆ ಸಿಗಬೇಕಾದದ್ದು ಸಿಕ್ಕೇ ಸಿಗುತ್ತೆ. ನಾವು ಯಾವಾಗಲೂ ಬೇಡಿಕೊಂಡಿದ್ದಕ್ಕಿಂತ ದೇವರು ನಮಗೇನು ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡು ಕೊಡ್ತಾನೆ ಅನ್ನೋದೇ ನಮ್ಮ ಹಿರಿಯರು ನಮಗೆ ಹೇಳಿರುವಂತಹ ಒಂದು ಸತ್ಯ ಅಲ್ವಾ? ಸರಿ, ಹಾಗಿದ್ರೆ ಇಂತಹ ಒಂದಿಷ್ಟು ಒಳ್ಳೆ ವಿಚಾರದ ಜೊತೆಗೆ ಮತ್ತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ. ಇವತ್ತಿನ ಈ ಕತೆ ನಿಮ್ಗೋಸ್ಕರ. ನಮಸ್ಕಾರ.